ದೇವಸ್ಥಾನ ಮೊದಲು ಪೂರಾ ಅದ ಎಲ್ಲ ಹಾಳು ಬಿದ್ದಿತ್ತತ್ರಿ, ಯಾರು ಬರ್ತಿದ್ದಿಲ್ಲತ್ತ. ಆಗ ಒಬ್ರು ಸ್ವಾಮಿಗಳು ಬಂದು ಒಂದ್ ವಾರಗಟ್ಲೆ ಇಲ್ಲಿದ್ದು ಊರನ್ ಹಿರಿಯರಿಗೆ ಅದು ಭೇಟಿಯಾಗಿ, ಇಲ್ಲ ನೀವು ಗುಡಿದು ಇದನ್ನ ಪೂಜೆ ಮಾಡ್ರಿ, ಊರಿಗೆ ಸುಖ ಆಗ್ತೈತಿ. ಚಾಲುಕ್ಯರ ಕಾಲದಿಂದ ಐತಂತೇಳಿ ಹಿರಿಯರು ಹೇಳ್ತಾರೆ.
ಇದರ ಸ್ವಲ್ಪ ಒಂದಿಟ್ಟು ಸಂಕ್ಷಿಪ್ತ ಮಾಹಿತಿ ಕೊಡ್ರಿ ನಮ್ಗೆ.
ಇದು ಇಲ್ಲಿ ಒಂದು ಮೂರ್ತಿ ಐತ್ರಿ. ಆ ಮೂರ್ತಿಯನ್ನ ಜಮಖಂಡಿ ರಾಜ ಅವರು ಇಲ್ಲಿ ಬ್ಯಾಸಗಿ ಟೈಮ್ದಾಗ ಇಲ್ಲಿ ಬರ್ತಿದ್ರಿ. ಆ ಟೈಮ್ದಾಗ ನಾವು ಅದ್ ಮೂರ್ತಿ ಇದು ಸಣ್ಣ ಚಲೋ ಮೂರ್ತಿ ಐತಿ, ಹಳಿಯಾಗ ಬೇಡ, ಸಣ್ಣ ಹಳಿ ಐತಿ ಇದ. ನಮ್ಮಲ್ಲಿ ಜಮಖಂಡಿ ಒಳಗ ರಾಮೇಶ್ವರ ಗುಡ್ದಾಗ ಇಡ್ಬೇಕಂತೇಳಿ ಒಯ್ಬೇಕಂತೇಳಿ ಪ್ರಯತ್ನ ಒಯ್ಯತ್ತಿದ್ರಿ.
ಅಂದ್ರೆ ಅರಮನೆ ಒಳಗೆ ಸ್ಥಾಪನೆ ಮಾಡ್ಬೇಕು.
ಅಲ್ಲಿ ಹೋದ ಅದನ್ನ ಮಾಡ್ಬೇಕು, ಅಲ್ಲಿದಿಂದ ಇಲ್ಲಿ ತಂದು ಇಡ್ಬೇಕಂತೇಳಿ ಒಯ್ಯತ್ತಿದ್ರಿ. ಆ ಟೈಮ್ದಾಗ ಹೋಗೋ ಮುಂದೆ ಜಂಬಗಿ ಅಂತಕ ಹೊಳಿ ಐತ್ರಿ. ಆ ಹೊಳಿ ಒಳಗ್ ಹೋಗೋ ಮುಂದ ನಾವ್ನ್ಯಾಗ ಹೋದಾರ್ರಿ. ಅರ್ಧ ನಾವಿಗೆ ಹೋಗೋಟಿಗೆ ಕಣ್ಣು ಹೋಗ್ಯಾರ ಅವ್ರು. ಯಾಕ ಹಿಂಗ್ಯಾಕಾಯ್ತು ಅನ್ನಟ್ಲೆ ಅಂತ ಇದು ಲಿಂಗ ತಂದಿದ್ವಿ ಹಿಂಗಾಗೈತಿ, ಇಲ್ಲಪ್ಪ ನಮ್ ತಪ್ಪಾಗೈತಿ, ನಾವು ನಿನ್ ಜಾಗಕ್ಕೆ ತಂದು ಬಿಡ್ತೇನು, ನಮ್ದೆಲ್ಲ ಇದನ್ನ ಸುದ್ ಮಾಡಪ್ಪ ಅಂದ. ಜಮಖಂಡಿ ಕಡೆ ಹೋಗು ನಾವ ಹೊಳ್ಳಿ ಸಾವಳಗಿ ಕಡೆ ತಿರುಗಿ ನಿಂತಿರ್ತೈತ್ರಿ.
ರಿಟರ್ನ್ ಮತ್ತೆ
ರಿಟರ್ನ್ ಅವ್ರ ಬೇಡ್ಕೋಟಿಗೆ ರೀ, ಕಣ್ಣು ಬಂದು ನೋಡೋಟಿಗೆ ಅವ್ರು ಸಾವಳಗಿ ಕಡೆ ತಿರುಗಿತೈತ್ರಿ. ಅದನ್ನ ತಗೊಂಬಂದ ಸಾವಳಗಿ ಇಲ್ಲಿ ಗುಡಿ ಒಳಗ್ ತಂದು ಇಟ್ಟಿರತ್ರಿ. ಇಟ್ಟ ಮೇಲ್ತ ನಾ ನಿಲ್ಪ ನನ್ ತಪ್ಪಾಗೈತಿ, ನಾ ತಪ್ಪದಂಡ ಅಂತ ಹೇಳಿ ಇನ್ನೊಂದ್ ಲಿಂಗ ಕೊಡ್ತೀನಿ ಅಂತ ಹೇಳಿ ಇದನ್ನ ಲಿಂಗ ಕೊಟ್ಟಾರ್ರಿ. ಇಂತ ಇನ್ನೊಂದ ಲಿಂಗ ಮಾಡಿಸಿ ಸಣ್ಣದೈತಿ, ಅದು ಒಳಗಿನ ಸಣ್ಣದೈತಿ, ತಂದ ಇಲ್ಲಿ ಹೊರಗೆ ಇಡ್ಬೇಕು.
ಇದನ್ನು ಓದಾ
ಅಲ್ಲಿ ಇಡ್ಬೇಕಂತ ಹೇಳಿ ಇದ್ ಮಾಡಿದ್ರಿ. ಆಗ ಎಲ್ಲಾ ದೊಡ್ಡ ದೊಡ್ಡ ಆಚಾರ್ಯಗಳನ್ನ ಎಲ್ಲಾರನ್ನ ಕರೆಸಿ ಒಳಗ್ ಹೋಮ ಇದನ್ ಮಾಡಿ ಅದನ್ನ ಲಿಂಗ ತೆಗಿಯಕ್ ಪ್ರಯತ್ನ ಮಾಡತ್ತಿದ್ರಿ.
ಯಾವ್ದು ಅದು ಮೂಲ ಅಲ್ರಿ ಅದು?
ಅದು ಒಳಗಿನ ಮೂಲ ಅದ್ರಿ.
ಮೂಲ ಅದನ್ನ ತೆಗೆದು ಇದನ್ನ ಸ್ಥಾಪನೆ.
ಇದನ್ನ ಅಂದ್ರ ಸಣ್ಣದೈತಿ, ಅದು ಮೂಲ ಇದ್ದಿದ್ ಅದೇ ರೀ. ಅದನ್ನ ಸಣ್ಣದೈತಿ ತೆಗದ ಇದನ್ನ ದೊಡ್ಡದ್ ಇಡ್ಬೇಕಂತ ಹೇಳಿ ಮಾಡತ್ತಿದ್ರಿ. ಆಗ ಅದನ್ನ ಊರಾಗೆಲ್ಲ ಮೆರವಣಿಗೆ ಮಾಡ್ಕೊತ ಇದನ್ನ ತೊಗೊಂಡ್ ಬಂದಾರ್ರಿ. ಬರೋಟಿಗೆ ಅವ್ರ ದಾದಾಗಳು ಅಂದ್ರ ಆಚಾರ್ಯಗಳು ಎಲ್ಲಾರು ಅದನ್ನ ತೆಗಿಬೇಕಂತ ಹೇಳಿ ಪ್ರಯತ್ನ ಮಾಡತ್ತಿದ್ರಿ. ಆಗ ಅವ್ರಿಗೆ ಸಪ್ಪಳಾಗೋದು ಇದನ್ನ ಆಗೋದು ಮಾಡತ್ತಂಟ್ಲೆ ಇಲ್ಲಿ ಪಂಚಾಯತ್ ಅಂತ ಅವರು ಮೆರವಣಿಗೆ ತಗೊಂಡ್ ಬಂದಿದ್ರತ್ರಿ. ಅಲ್ಲಿ ಹೋಗಿ ಹೇಳ್ರತ್ರಿ, ಇಲ್ಲ ಅಲ್ಲಿ ಗುಡಿ ಒಳಗ್ ತೆಗಿಬೇಕಂದ್ರ ಸಪ್ಪಳ ಆಗತೈತಿ, ಅಲ್ಲಿ ಒಂಥರ ಇದನ್ನ ಆಗತೈತಿ, ನಾವ್ ಮಾಡಂಗಿಲ್ಲ ಅಂತ ಹೇಳಿ ಹೋದ್ರತ್ರಿ. ಅಂತ ಅವ್ರ ರಾಜ ಏನ್ ಮಾಡಿದ್ರತ್ತ, ಅಲ್ಲಿ ಪಂಚಾಯತಿ ಒಳಗ ಅದನ್ನ ಲಿಂಗ ಇದನ್ನ ಅಲ್ಲೇ ಇಟ್ಟು ಆ ಕಡೆ ಆ ಕಡೆ ಹೋದ್ರತ್ರ, ಗುಡಿಗೆ ಬರ್ಲಿಲ್ಲ.
ಅಲ್ಲಿ
ಅಂತ ಭಾಳ ದಿವಸ ಆಗಿಲ್ಲ ಹಳಿದಿತ್ರ ಪಂಚಾಯತಿ ಮೊದಲ. ಆಗ ಎಲ್ಲ ಅದ ಬೀಳ್ತೈತಿ ಬ್ಯಾಡ ಅಂತ ಹೇಳಿ ಊರಾನ ಹಿರಿಯರೆಲ್ಲ ಕೂಡಿ ಇದನ್ನ ಲಿಂಗ ತೊಗೊಂಬಂದ್ ಇಲ್ಲಿ ಸ್ಥಾಪನೆ ಮಾಡ್ಯಾರ. ಶ್ರಾವಣದಾಗ ಸೋಮವಾರ ದಿವಸ 101 ಕೂಡ ನೀರ್ ಹಾಕ್ತಾರ್ರಿ. ಊರಾಗಿನ ಹುಡುಗರು ಎಲ್ಲ ಹಿರಿಯರು ಬಂದ ನೀರ್ ಹಾಕ್ತಾರ್ರಿ. 101 ಕೂಡ ಅಲ್ಲಿ ಒಂದ್ ಮುಂದ್ ಬಾವಿ ಐತ್ರಿ. ಆ ಬಾವಿದಿಂದ ತೊಗೊಂಬಂದ 101 ಕೂಡ ನೀರ್ ಹಾಕ್ತಾರ್ರಿ. 101 ಕೂಡ ನೀರ್ ಹಾಕಿ ಮಂಗಳಾರತಿ ಮಾಡ್ತಾರ್ರಿ. ಅದಾದ್ಮೇಲೆ ಲಾಸ್ಟ್ನೇ ಸೋಮವಾರ ಏನೈತ್ರಿ ಜಾತ್ರೆ ಮಾಡ್ತೀವಿ.
ಏನೇನು ನಡೀತಿಲ್ಲ
ಜಾತ್ರೆ ದಿವಸ ಊರಾನು ಒಂದೆರಡು ಪಾಲಿಕೆ ಬರ್ತಾವ್ರಿ, ಬರ್ಮಪ್ಪ ಮಾಳಪ್ಪ ಅಂತೇಳಿ ಅದನ್ನ ತೊಗೊಂಬರ್ತಾರ್ರಿ. ಇದು ಸೋಮೇಶ್ವರ ಗುಡಿದ ಇದೊಂದು ಸೋಮೇಶ್ವರ ಪಾಲಿಕೆ ಒಂದ್ ಇರತ್ರಿ, ಶಿವಲಿಂಗೇಶ್ವರ ಒಂದು ಪಾಲಿಕೆ ಬರತ್ರಿ, ಅವ್ ತೊಗೊಂಬರ್ತಾರ್ರಿ. ಇಲ್ಲಿ ಬುತ್ತಿ ಪೂಜೆ ಮಾಡಿರ್ತೀವ್ರಿ, ಬುತ್ತಿ ಪೂಜೆ ಇರ್ತೈತ್ರಿ. ಅವು ದೇವ್ರು ಬಂದ್ಮೇಲೆ ಮಂಗಳಾರತಿ ಮಾಡಿ ಅನ್ನ ಪ್ರಸಾದ ಚಾಲೂ ಮಾಡ್ತಾರ್ರಿ. ಇಂಥ ರಾತ್ರಿ ಭಜನೆ ಇರ್ತಾವ್ರಿ.
ಭಜನೆ
ಹಾಂ, ಅದ ಮುಂಜಾನೆ ಆದ್ಮೇಲೆ ಪಾಲ್ಕಿಗಳು ಹೊಳೆ ಹೋಗ್ತಾವೆ. ಹಾಂ ರೀ.
ಒಳ್ಳೆಯದೈತೆ ಸರ್. ಸ್ವಲ್ಪ ಬಾವಿಯನ್ನು ತೋರಿಸ್ತೀರಿ, ಯಾವ ಥರ ಐತಿ ಬಾವಿ?
ಅದು ಬಾವಿ ಅಲ್ಲಿ ದೂರ ಭಾಳ ಐತ್ರಿ.
ದೂರ ಅದ.
ಹಾಂ ರೀ.
ಇಲ್ಲೊಂದು ಬಾವಿ ಇದೆ ಅಲ್ರಿ ಅದು?
ಇದು ಹಳಿದು ಐತ್ರಿ, ಆದ್ರ ಇಲ್ಲಿ ನೀರು ತರಲ್ರಿ, ಅದು ಸ್ವಲ್ಪ ಸರಿ ಇಲ್ರಿ.
ಹಾ
ಅಂದ್ರ ಇಲ್ಲಿ ಮೊದ್ಲು ಗಣಪತಿ ಅದು ಹೋಗಿದ್ದಿದ್ರು ಊರನ್ನವ್ರಿ, ಹೀಗಾಗಿ ಅಲ್ಲಿ ಏನು ಇಲ್ರಿ, ಅಲ್ಲಿದ್ದು ಹೊರಗೆ ತೊಗೊಂಬರ್ತಾರೆ.
ಹಾ ಅಲ್ಲಿತ್ತು.
ಒಬ್ರು ಹೊಲ್ದಾಗ ಐತ್ರಿ ಅದ, ಅಲ್ಲಿಂದ ತೊಗೊಂಬರ್ತಾರೆ.
ಅಲ್ಲಿಂದ ಪೂಜೆ.
ಫಸ್ಟ್ ಪೂಜಾರಿಗಳು ಹೋಗಿ ಪೂಜೆ ಮಾಡ್ತಾರೆ ಅಲ್ಲಿ ಗಂಗಾ ಮಾತಾದ್ರಿ.
ಹಾ
ಪೂಜೆ ಮಾಡಿ ಅವ್ರು ತೊಗೊಂಬಂದು ಫಸ್ಟ್ ಅವ್ರು ಹಾಕ್ಮೇಲೆ ತಗೊಂಡ್ ಉಳ್ಕಾದವ್ರು ಬರ್ತಾರೆ.
101 ಕೊಡೋದು ಎಲ್ಲ ಇದೆ.
ಹಾಂ, ಟೋಟಲ್ 101 ಕೊಡ ಹಾಕ್ತಾರೆ.
ಇದು ಕೂಡ ಪುರಾತನ ಬಾವಿ ಐತ್ರಿ. ಅಲ್ಲಿ
ಅದು ಸೋಮೇಶ್ವರ
ಸೋಮೇಶ್ವರ ದೇವಸ್ಥಾನ ಮೊದಲ ಪೂರಾ ಅದ ಎಲ್ಲ ಹಾಳ್ ಬಿದ್ದಿತ್ತತ್ರಿ, ಯಾರು ಬರ್ತಿದ್ದಿಲ್ಲತ್ತ. ಆಗ ಒಬ್ರು ಸ್ವಾಮಿಗಳು ಬಂದು ಒಂದ್ ವಾರಗಟ್ಲೆ ಇಲ್ಲಿದ್ದು ಊರನ್ ಹಿರಿಯರಿಗೆ ಅದು ಭೇಟಿಯಾಗಿ, ಇಲ್ಲ ನೀವು ಗುಡಿದು ಇದನ್ನ ಪೂಜೆ ಮಾಡ್ರಿ, ಊರಿಗೆ ಸುಖ ಆಗ್ತೈತಿ, ದಿನ 101 ಕೂಡ ನೀರ್ ಹಾಕ್ರಿ, ಸೋಮವಾರ ಶ್ರಾವಣ ಸೋಮವಾರ ಲಾಸ್ಟ್ನೇ ಸೋಮವಾರ ಪೂಜೆ ಜಾತ್ರೆ ಮಾಡ್ರಿ, ಅದರಿಂದ ಊರಿಗೆ ಸುಖ ಆಗ್ತೈತಿ. ಮತ್ತ ಸರಿ ಚಂದಂಗ ಇದ್ ಮಾಡ್ರಿ, ನೀವು ಭಕ್ತಿ ಮಾಡ್ರಿ, ನಿಮ್ ಊರಿಗೆ ಯಾವಾಗೂ ಬರಗಾಲ ಇಲ್ಲ, ಚಲೋ ತಂಗ ಮಳೆ ಆಗ್ತೈತಿ ಅಂತ ಅವಾಗ ಹೇಳಿದ್ರಿ.
ಇದು ಬಾವಿ ಆಟ ಸ್ವಲ್ಪ ತೋರ್ಸ್ರಿ.
ಇದು ಬಾವಿ ಬಾಳ ಹಳಿದೈತ್ರಿ. ಅಂದ್ರೆ ಈಗ ಯಾರು ಇಲ್ಲಿ ಬರಂಗಿಲ್ಲ, ಎಲ್ಲ ಮನಿಗೆ ಬೋರ ಬಾವಿ ಆಗ್ಯಾವ್ರಿ, ಹೀಗಾಗಿ ಇಲ್ಲಿ ಯಾರು ಬರಲ್ರಿ. ಮೊದಲು ಇಲ್ಲಿ ಒಗ್ಯಾಣ ಒಗಿದು ಇದನ್ನದು ಎಲ್ಲದಕ್ಕೂ ಬರ್ತೈತ್ರಿ. ಈಗ ಸ್ವಲ್ಪ ದಿನದಾಗ ಗಣಪತಿ ಹೋಗಿತೈತ್ರಿ, ಅವ್ ಗಣಪತಿ ಹೋಗಿದ್ ಬಂದ್ ಮಾಡಿ ಈಗ ಬಾವಿ ಮತ್ತ ಕ್ಲೀನ್ ಮಾಡ್ಯಾರ.
ಈ ತರ ಬಾವಿ ಎಲ್ಲಿ ನೋಡಿಲ್ಲ ನಾವು ಈಗ.
ಹಾ, ಇದು ಮೊದ್ಲು ಅದೆಲ್ಲ ತಳಗಿಂದ ಇದನ್ನ ಐತ್ರಿ, ಇದೆಲ್ಲ ಕಟ್ಟಿದೈತ್ರಿ.
ಈ ತರ ರೌಂಡ್ ಬಾವಿ ನಮಗ್ ನೋಡ್ಲಿಕ್ಕೆ ಎಲ್ಲಿ ಸಿಗಂಗಿಲ್ಲ.
ಹಾ, ಇದು ಬಾಳ ಹಳಿದ ಕಾಲದ ಐತ್ರಿ. ಇಲ್ಲಿ ಯಾರು ಈಗ ಅದನ್ನ ಇದ್ ಮಾಡಲ್ರಿ, ಯೂಸ್ ಮಾಡಲ್ರಿ.
ಅಲ್ಲಿಂದ ಬರ್ಲಕ್ಕ ಹಾದಿ ಅಲ್ಲೇ ಐತಿ.
ಹಾ, ಅಲ್ಲಿ ಇಳಿತಾರ್ರಿ, ಅಲ್ಲಿಂದ ಇಳಿತಿದ್ರಿ.
ಇದು ಬಾವಿ ಐತೆ.
ಹಾ, ಸೇದು ಬಾವಿ ರೀ.
ಮತ್ತೆ ನಿಂದ್ರಿ ಸರ್, ಇದು ರೌಂಡ್ ಇದು ಐತಲ್ಲ,
ಆ ಕಡೆ ಇಳಿದೈತ್ರಿ, ಈ ಕಡೆ ಇಳಿದೈತ್ರಿ.
ಇದು ಮುಚ್ಚೈತೇನ್ರಿ ಅಂತ್ರಿ ಇದು?
ಹಾ, ಅದ್ ಮುಚ್ಚೈತ್ರಿ ಅಲ್ಲಿ.
ರೌಂಡ್ ಎಲ್ಲಿ ನೋಡ್ಲಕ್ಕ ಸಿಗಂಗಿಲ್ಲ ಈ ತರ ಬಾವಿ.
ಹಾ, ಇದು ಸಾವಳಗಿ ಆಗಿದ್ದು ಒಂದೈತ್ರಿ.
ಈ ತರ ಬಾವಿ ಇರೋದು ರೌಂಡ್ ತರ ಶೇಪ್ ಇರೋದು.
ಹಾ, ಇಲ್ಲಿ ಒಂದೈತ್ರಿ ಇದು. ಹಾ ರೀ.